ಬಿಗ್ ಬಾಸ್ ಸೀಸನ್ ಹನ್ನೊಂದು ಶುರುವಾಗಿ ಇನ್ನು ನಾಲ್ಕು ದಿನ ಕಳೆದಿಲ್ಲ, ಆಗಲೇ ಹೊಡೆದಾಟ, ಗಲಾಟೆ, ಚೀರಾಟ, ಕಿರುಚಾಟ. ಇನ್ನು ಇದೇ ಮೊಟ್ಟ ಮೊದಲ ಬಾರಿಗೆ ಇಷ್ಟು ದೊಡ್ಡ ಗಲಾಟೆ ಆದಾಗ ಬಿಗ್ ಬಾಸ್ ಇಂಟರ್ಫಿಯರ್ ಆಗಿರುವಂಥ ಘಟನೆ ಕೂಡ ನಡೆದೋಗಿದೆ. ಸದ್ಯ ಬಿಗ್ ಬಾಸ್ ಎಲ್ಲರೂ ಕೂಡ ಎಚ್ಚರಿಕೆಯನ್ನು ಸಹ ಕೊಟ್ಟಿದ್ದಾರೆ. ಮನುಷ್ಯರ ರೀತಿ ಆಟಾಡಿ, ಮನುಷ್ಯತ್ವ ಬಿಟ್ಟು ಆಟ ಆಡಬೇಡಿ ಅಂತಲೂ ಕೂಡ ಬಿಗ್ ಬಾಸ್ ಹೇಳೋದ್ರ ಮೂಲಕ ಇಲ್ಲಿರೋ ಹದಿನಾರು ಜನ ಕಂಟೆಸ್ಟೆಂಟ್ಗಳು ಕೂಡ ಮನುಷ್ಯತ್ವನೇ ಕಳ್ಕೊಂಡು ಆಡ್ತಿರೋದು ಈಗ ಮೇಲ್ನೋಟಕ್ಕೆ ಕ್ಲಿಯರಾಗಿ ಗೊತ್ತಾಗಿದೆ. ಅದರಲ್ಲಿ ಲಾಯರ್ ಜಗದೀಶ್ ಕೂಡ ಮಾನಸ ಕೆನ್ನೆಗೆ ಬಾಡ ಹೊಡೆದಿದ್ದಾನೆ. ಅವಳು ಕೂಡ ಕುಸಿದು ಬಿದ್ದರೆ, ಇನ್ನೊಂದು ಕಡೆ ಶಿಶಿರ್ ಕೂಡ ಕುಸಿದು ಬಿದ್ದಿದ್ದಾನೆ. ಹೌದು, ಕೋಳಿ ರಮ್ಯಾ ಮಾಜಿ ಗಂಡ ಶಿಶಿರ್ ಕೂಡ ಪ್ರಜ್ಞೆ ತಪ್ಪಿ ಈಗ ಕೆಳಗೆ ಬಿದ್ದಿರೋದು ನೋಡಿ ಶಾಕ್ ಆಗಿದೆ ಅಂತಲೂ ಕೂಡ ಹೇಳ್ಬೋದು. ಈ ಆಟ ಬೇರೆ ಒಂದು ಹಂತಕ್ಕೆ ಹೋಗ್ತದೆ. ನಿಜಕ್ಕೂ ಕೂಡ ಬಿಗ್ ಬಾಸ್ ಕೂಡ ಶಾಕ್ ಆಗಿ ಮನುಷ್ಯತ್ವದಿಂದ ಆಡಬೇಕು, ಈ ಥರ ಮನುಷ್ಯತ್ವ ಬಿಟ್ಟು ಆಟ ಆಡಬೇಡಿ ಅಂತ ಹೇಳಿ ಎಚ್ಚರಿಕೆಯನ್ನು ಸಹ ರವಾನೆ ಮಾಡಿದ್ದಾರೆ. ಇನ್ನು ನಾಳೆ ಶನಿವಾರ ಕೂಡ ಇನ್ನು ವೀಕೆಂಡು, ಇನ್ನು ಸುದೀಪ್ ಅವರು ಬಂದು ಇನ್ನು ಲಾಯರ್ ಜಗದೀಶ್ಗಾಗಿರ್ಬೋದು, ಇಲ್ಲಿ ನಡೀತಾ ಇರೋಂಥ ಘಟನೆಗಳಿಗೆ ಒಂದೇ ವಾರಕ್ಕೆ ಯಾವ ರೀತಿ ಕ್ಲಾಸ್ ತೆಗೆದುಕೊಳ್ಳಲು ತಯಾರಾಗ್ತಾರೆ ಎಂಬುದು ಈಗ ನಾಳೆ ಕಾದು ನೋಡಬೇಕಿದೆ. ನಿಜಕ್ಕೂ ಕೂಡ ಮಹತ್ವದ ಬೆಳವಣಿಗೆನೇ ಕೂಡ ಪಡೆದುಕೊಂಡಿದೆ ಅಂತ ಸಹ ಹೇಳ್ಬೋದು. ನೀವೇನಂತೀರ ನಿಜಕ್ಕೂ ಎಪಿಸೋಡ್ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.